ಶ್ರೀಕೃಷ್ಣ ಪರಮಾತ್ಮ ಒಂದ್ ಮಾತನ್ನ ಹೇಳಿದ್ದಾರೆ, ನಮ್ ಜೀವನದಲ್ಲಿ ಹಿಂದೆ ಏನೇನ್ ನಡೆದಿದ್ಯೋ ಅದೆಲ್ಲ ಒಳ್ಳೇದೇ ಆಗಿದೆ, ಇವಾಗ ಏನೇನ್ ನಡೀತಿದ್ಯೋ ಅದೆಲ್ಲ ಉತ್ತಮವಾಗಿ ನಡೀತಾ ಇದೆ, ಮುಂದೆ ಏನಾಗತ್ತೋ ಅದೆಲ್ಲ ಚೆನ್ನಾಗೇ ಇರುತ್ತೆ ಅಂತ. ಈ ಮಾತಲ್ಲಿ ಎಷ್ಟು ಅರ್ಥ ಇದೆ ಅಲ್ವಾ? ನನ್ಗಂತೂ ಶ್ರೀಕೃಷ್ಣ ಪರಮಾತ್ಮನ ಮೇಲೆ ಅಪಾರವಾದ ಭಕ್ತಿ ಮತ್ತೆ ನಂಬಿಕೆ ಇದೆ. ನನ್ಗಂತೂ ಉಡುಪಿಗೆ ಹೋಗ್ಬೇಕು ಅಂತ ತುಂಬಾ ದಿವಸದಿಂದ ಅನ್ಸ್ತಾ ಇದೆ. ನೋಡೋಣ ಭಗವಂತ ಯಾವಾಗ ದಾರಿ ಮಾಡ್ಕೊಡ್ತಾನೆ ಅಂತ. ಪ್ರತಿ ಸಲ ನಾನು ಈ ಶ್ಲೋಕನ ಓದ್ಬೇಕು, ಕಲಿಬೇಕು ಅಂತ ಅನ್ಕೋತಿದ್ದೆ. ಹಂಗೆ ಅನ್ಕೊಂಡ್ ನಾನು ವಿಷ್ಣು ಸಹಸ್ರನಾಮ ಮತ್ತೆ ಲಲಿತಾ ಸಹಸ್ರನಾಮನ ಕಲ್ತೆ. ಇದೆರಡನ್ನೂ ಹೇಳ್ತಾ ಇದ್ರೆ ಮನ್ಸು ತುಂಬಾ ಹಗುರ ಅನ್ಸತ್ತೆ, ಜೊತೆಗೆ ಮನ್ಸು ಶಾಂತವಾಗಿದೆ ಅಂತ ಫೀಲ್ ಆಗತ್ತೆ. ಇವತ್ ನನ್ಗೆ ಉಡುಪಿಯ ಪೇಜಾವರ ಗುರುಗಳದ್ದು ದರ್ಶನ ಆಯ್ತು. ಆ, ನಾನು ಈ ತರ ಭಗವದ್ಗೀತೆ ಕಲಿಬೇಕು, ಓದ್ಬೇಕು ಅಂತ ಅವ್ರ ಹತ್ರ ನಾನು ಇವತ್ತು ಆಶೀರ್ವಾದ ತಗೊಂಡೆ. ಅವ್ರ ಹತ್ರ ಆಶೀರ್ವಾದ ತಗೊಂಡು ಜೊತೆಗೆ ಅವ್ರು ಕೊಟ್ಟಿದ್ ಪ್ರಸಾದ ತಗೊಂಡು ನನಗ್ ತುಂಬಾ ಖುಷಿ ಆಯ್ತು. ನಾನ್ ಕಲಿತೀನಿ ಅನ್ನೋ ಉತ್ಸಾಹ ನನ್ಗಿನ್ನೂ ಜಾಸ್ತಿ ಆಯ್ತು. pejavara guruji ಅವರು ಇವತ್ತು ಶ್ರೀ ಪಂಚಾಮೃತ ವೆಜ್ ಹೋಟೆಲ್ಗೆ ಬಂದು ಎಲ್ಲಾರ್ಗು ಆಶೀರ್ವಾದ ಮಾಡಿ ಒಳ್ಳೇದಾಗ್ಲಿ ಅಂತ ಹರ್ಸಿದ್ರು.
ಏನ್ ಬೇಕು?
ಇದು ಭಗವದ್ಗೀತೆ ಶ್ಲೋಕ ಕಲ್ತ್ಕೋಬೇಕಂತಿದ್ದೀನಿ. ನಮ್ಗೆ ಉತ್ಸಾಹ ಶಕ್ತಿ ಕೊಡ್ಲಿ ಅಂತ ಆಶೀರ್ವಾದ ಮಾಡಿ. ಏನಂದ್ರೆ ನನ್ಗೆ ನಾನೇ ಕಲಿಬೇಕು, ಓದ್ಬೇಕು ಅಂತ ಅನ್ಕೊಂಡ್ರೆ ಏನಾರು ಒಂದ್ ಕಾರಣ ಬಂದು ಅದು ಮುಂದೆ ಹೋಗ್ತಾನೆ ಇರುತ್ತೆ. ಇವಾಗ ಈ ವಿಡಿಯೋ ಮಾಡಿದೀನಿ, ಜೊತೆಗೆ ಹ್ಮ್, ಗುರುಗಳ್ದು ಆಶೀರ್ವಾದನೂ ಸಿಕ್ಕಿದೆ. ಇವಾಗಂತೂ ನಾನು ಖಂಡಿತ ಈ ಕೆಲ್ಸನ ಮಾಡೇ ಮಾಡ್ತೀನಿ. ಈ ತರ ಒಳ್ಳೆ ಕೆಲ್ಸ ಯಾರ್ಯಾರು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಅವ್ರಿಗೆಲ್ಲ ಅವ್ರ ಆಸೆ ನೆರವೇರ್ಲಿ ಅಂತ ಕೇಳ್ಕೊತೀನಿ ನಾನು.